ಯಾರಿಗೆ ತಪಾಸಣೆ ಮಾಡಲು ಅವಕಾಶ ಐತೆ ಅಂತ ಹೇಳ್ತೀರಾ? ವೆರಿ ಸಿಂಪಲ್ ಸರ್, ನಾವೇನೇ ಪೊಲೀಸ್ನವ್ರಿಗೆ ಪವರ್ ಕೊಟ್ಟಿರೋಂಥದ್ದು ಇವ್ರಿಗೆ ವಾಹನ ತಪಾಸಣೆ ಮಾಡೋದಕ್ಕೆ. ಸಿ ಆರ್ ಪಿ ಸಿ ಒಳಗಡೆ ಆಗ್ಬೋದು, ಪೊಲೀಸ್ ಮ್ಯಾನ್ಯುವಲಲ್ಲಿ ಆಗ್ಬೋದು, ಮೋಟರ್ ವೆಹಿಕಲ್ ಆ್ಯಕ್ಟ್ ಒಳಗಡೆ ಆಗ್ಬೋದು, ಪೊಲೀಸ್ನವ್ರಿಗೆ ಪವರ್ ಇದೆ. ಅವ್ರು ಸಿವಿಲ್ ಪೊಲೀಸ್ ಆಗಲಿ, ಟ್ರಾಫಿಕ್ ಪೊಲೀಸ್ ಆಗಲಿ, ಅವ್ರಿಗೆ ಅನುಮಾನಾಸ್ಪದವಾಗಿ ಕಂಡುಬಂತು ವೆಹಿಕಲ್ಲು ಅಂತ ಅಂದರೆ ಅವ್ರು ಅಲ್ಲಿ ತಡೆದು ತಪಾಸಣೆ ಮಾಡ್ಬೋದು. ಸುಳ್ಳು ನೇಮ್ ಪ್ಲೇಟ್ ಹಾಕೊಂಡು ಗಾಡಿ ಓಡಿಸ್ತಿರ್ತಾರೆ, ಕಳ್ತನದ ಗಾಡಿ ಓಡಿಸ್ತಿರ್ತಾರೆ, ಕುಡಿದು ಗಾಡಿ ಓಡಿಸ್ತಿರ್ತಾರೆ, ಇಂಥವ್ರನ್ನೆಲ್ಲ ಐಡೆಂಟಿಫೈ ಮಾಡಬೇಕು. ಡಾಕ್ಯುಮೆಂಟ್ ಇಲ್ಲದೆ ಇರೋಂಥ ವೆಹಿಕಲ್ನೆಲ್ಲ, ಕಳ್ಳರುಗಳನ್ನೆಲ್ಲ ಹಿಡಿಬೇಕು ಅಂತ ಅಂದರೆ ಇವ್ರು ಈ ರೀತಿ ಸ್ಥಳದಲ್ಲೇನೆ ತಡೆದು ತಪಾಸಣೆ ಮಾಡೋಂಥದ್ದು. ಎಲ್ಲೆಂದರಲ್ಲಿ ಅವರು ವಾಹನನ ತಪಾಸಣೆ ಮಾಡಬಹುದಾ ರಸ್ತೆಗಳ ಮಧ್ಯದಲ್ಲೆಲ್ಲ ಅಂತ ಹೇಳ್ತೀರಾ? ಹೌದು, ಪೊಲೀಸ್ನವ್ರಿಗೆ ಕಾನೂನಲ್ಲಿ ಅವಕಾಶ ಐತೆ, ಅವ್ರು ತಪಾಸಣೆ ಮಾಡ್ಬೋದು. ದಂಡ ಕಟ್ಟದೇ ದಂಡನ ಕಟ್ಟೋವರೆಗೂ ಅವರು ವೆಹಿಕಲ್ನ ಬಿಡೋದಿಲ್ಲ ಅಂತ ಹೇಳ್ಬೋದು. ದಂಡ ಕಟ್ಟಿದ ತಕ್ಷಣ ಬಿಟ್ಗಳಿಸ್ಬೋದು. ಒಂದು ಪಕ್ಷ ದಂಡ ಕಟ್ಟೋದೇ ಇಲ್ಲ, ನಾನು ಹಂಗೆ ಹಿಂಗೆ ಅಂತ ಆರೋಗೆಂಟಾಗಿ ಬಿಹೇವ್ ಮಾಡಿದ್ರೆ ಕೋರ್ಟ್ಗೆ ಹಾಕ್ತಾರೆ, ಕೋರ್ಟಲ್ಲಿ ರಿಲೀಸ್ ಮಾಡಿಸ್ಕೊಳ್ಬೇಕು. ನಿಮ್ಮ ಕ್ವಶನ್ ಈಗ ಪೊಲೀಸವರು ಎಲ್ಲೆಂದರಲ್ಲಿ ವಾಹನಗಳನ್ನ ಅಡ್ಡ ಹಾಕಿ ತಪಾಸಣೆ ಮಾಡಬಹುದೇ? ಸ್ಥಳದಲ್ಲಿ ದಂಡ ಕಟ್ತಿದ್ರೆ ವಾಹನನ ಸೀಸ್ ಮಾಡಬಹುದೇ? ಕಾನೂನು ಏನು ಹೇಳುತ್ತದೆ ಸರ್? ಯಾರಿಗೆ ತಪಾಸಣೆ ಮಾಡಲು ಅವಕಾಶ ಐತೆ ಅಂತ ಹೇಳ್ತೀರಾ? ವೆರಿ ಸಿಂಪಲ್ ಸರ್, ನಾವೇನೇ ಪೊಲೀಸ್ನವ್ರಿಗೆ ಪವರ್ ಕೊಟ್ಟಿರೋಂಥದ್ದು ಇವ್ರಿಗೆ ವಾಹನ ತಪಾಸಣೆ ಮಾಡೋದಕ್ಕೆ. ಸಿ ಆರ್ ಪಿ ಸಿ ಒಳಗಡೆ ಆಗ್ಬೋದು, ಪೊಲೀಸ್ ಮ್ಯಾನ್ಯುವಲಲ್ಲಿ ಆಗ್ಬೋದು, ಮೋಟರ್ ವೆಹಿಕಲ್ ಆ್ಯಕ್ಟ್ ಒಳಗಡೆ ಆಗ್ಬೋದು, ಪೊಲೀಸ್ನವ್ರಿಗೆ ಪವರ್ ಇದೆ. ಅವ್ರು ಸಿವಿಲ್ ಪೊಲೀಸ್ ಆಗಲಿ, ಟ್ರಾಫಿಕ್ ಪೊಲೀಸ್ ಆಗಲಿ, ಅವ್ರಿಗೆ ಅನುಮಾನಾಸ್ಪದವಾಗಿ ಕಂಡುಬತ್ತು ವೆಹಿಕಲ್ಲು ಅಂತ ಅಂದರೆ ಅವ್ರು ಅಲ್ಲಿ ತಡೆದು ತಪಾಸಣೆ ಮಾಡ್ಬೋದು. ಅದನ್ನು ತಪಾಸಣೆ ಮಾಡಬೇಡಿ ಅಂತ ಹೇಳೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಇವ್ರು ಸ್ಟೇಟ್ ಗೌರ್ಮೆಂಟ್ ಅವರು ನೋಟಿಫಿಕೇಶನ್ ಮಾಡಿದ್ರು ಆಗಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಎನಾಕ್ಟ್ಮೆಂಟ್ ಇರೋಂಥದ್ದು, ಅವರು ತಪಾಸಣೆ ಮಾಡ್ಬೋದು ಒಂದು. ಎರಡನೇದು, ಇವ್ರು ತಪಾಸಣೆ ಮಾಡದೆ ಬರೀ ಫೋಟೋ ಕ್ಯಾಮ್ರಾ ಹೊಡಿತಾರೆ ಅಂದರೆ ಇವ್ರು ಅಬ್ಬಬ್ಬ ಅಂದರೆ ವಿತೌಟ್ ಹೆಲ್ಮೆಟ್ ರೈಡ್ ಮಾಡ್ತಿರೋದು, ಸೀಟ್ ಬೆಲ್ಟ್ ಇಲ್ಲದೆ ರೈಡ್ ಮಾಡ್ತಿರೋದು, ತ್ರಿಬಲ್ ರೈಡಿಂಗು ಇಷ್ಟು ಮಾತ್ರನೇ ಐಡೆಂಟಿಫೈ ಮಾಡ್ಬೋದು. ಈ ಕ ಸುಳ್ಳು ನೇಮ್ ಪ್ಲೇಟ್ ಹಾಕೊಂಡು ಗಾಡಿ ಓಡಿಸ್ತಿರ್ತಾರೆ, ಕಳ್ತನದ ಗಾಡಿ ಓಡಿಸ್ತಿರ್ತಾರೆ, ಕುಡಿದು ಗಾಡಿ ಓಡಿಸ್ತಿರ್ತಾರೆ, ಇಂಥವ್ರನ್ನೆಲ್ಲ ಐಡೆಂಟಿಫೈ ಮಾಡಬೇಕು. ಡಾಕ್ಯುಮೆಂಟ್ ಇಲ್ಲದೆ ಇರೋಂಥ ವೆಹಿಕಲ್ನೆಲ್ಲ, ಕಳ್ಳರುಗಳನ್ನೆಲ್ಲ ಹಿಡಿಬೇಕು ಅಂತ ಅಂದರೆ ಇವ್ರು ಈ ರೀತಿ ಸ್ಥಳದಲ್ಲೇನೆ ತಡೆದು ತಪಾಸಣೆ ಮಾಡೋಂಥದ್ದು ಪವರು ಅವ್ರಿಗೆ ಕಾನೂನಲ್ಲೇ ಇರೋಂಥದ್ದು. ಅದೇನು ಕಾನೂನು ಬಾಹಿರ ಏನು ಅಲ್ಲ. ಒಂದು ಪಕ್ಷ ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದೀರಾ ನೀವು, ಒಂದು ಪಕ್ಷ ಏನಾದ್ರೂ ಅವರು ದಂಡ ಕಟ್ತಾ ಇದ್ರೆ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು, ದಂಡ ಕಟ್ಟದೇ ದಂಡನ ಕಟ್ಟೋವರೆಗೂ ಅವರು ವೆಹಿಕಲ್ನ ಬಿಡೋದಿಲ್ಲ ಅಂತ ಹೇಳ್ಬೋದು. ದಂಡ ಕಟ್ಟಿದ ತಕ್ಷಣ ಬಿಟ್ಗಳಿಸ್ಬೋದು. ಒಂದು ಪಕ್ಷ ದಂಡ ಕಟ್ಟೋದೇ ಇಲ್ಲ, ನಾನು ಹಂಗೆ ಹಿಂಗೆ ಅಂತ ಆರೋಗೆಂಟಾಗಿ ಬಿಹೇವ್ ಮಾಡಿದ್ರೆ ಕೋರ್ಟ್ಗೆ ಹಾಕ್ತಾರೆ, ಕೋರ್ಟಲ್ಲಿ ರಿಲೀಸ್ ಮಾಡಿಸ್ಕೊಳ್ಬೇಕು. ಇಷ್ಟೇನೇ ಮೇಡಮ್. ಎಲ್ಲೆಂದರಲ್ಲಿ ಅವರು ವಾಹನನ ತಪಾಸಣೆ ಮಾಡಬಹುದಾ ರಸ್ತೆಗಳ ಮಧ್ಯದಲ್ಲೆಲ್ಲ ಅಂತ ಹೇಳ್ತೀರಾ? ಹೌದು, ಪೊಲೀಸ್ನವ್ರಿಗೆ ಕಾನೂನಲ್ಲಿ ಅವಕಾಶ ಐತೆ, ಅವ್ರು ತಪಾಸಣೆ ಮಾಡ್ಬೋದು. ಬಟ್ ಸಮ್ ಗೈಡ್ಲೈನ್ಸ್ ಫಿಕ್ಸ್ ಮಾಡಿರೋಂಥದ್ದು. ಇವರು ತಪಾಸಣೆ ಮಾಡೋದಕ್ಕೂ ಮುಂಚೆ ಹಿರಿಯ ಅಧಿಕಾರಿಗಳು, ಸ್ಕಿಲ್ಡ್ ಆಫೀಸರ್ಸ್ಗಳು ಯಾರಿರ್ತಾರೆ ಅವರು ಸ್ಥಳದಲ್ಲಿರಬೇಕು. A S I and above rank officer ಆ ತಪಾಸಣೆ ನಡೆಯುವಂತಹ ಸ್ಥಳದಲ್ಲಿರಬೇಕು. ದಂಡ ಪಾವತಿ ಮಾಡಬೇಕಂದ್ರೆ ಅವರು ರಸೀದಿ ಕೊಡಬೇಕು, ಆಮೇಲೆ ಸರಿಯಾದ ಬ್ಯಾರಿಕೇಡ್ ಹಾಕಬೇಕು. ಈ ಸ್ಥಳದಲ್ಲಿ ನಾವು ತಪಾಸಣೆ ಮಾಡ್ತಿದ್ದೀವಿ, ಇದು ಸೇಫ್ಟಿ ಮೆಜರ್ಮೆಂಟ್ಸ್ನ ನಾವು ಫಾಲೋ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅವರು ಸ್ಥಳ ತಪಾಸಣೆಗೂ ಮುಂಚೆ ಸ್ಟೇಷನ್ ಹೌಸ್ ಡೈರಿಲಿ ಮೆನ್ಷನ್ ಮಾಡಿರಬೇಕು. ಈ ರೀತಿ ಎಲ್ಲ ಕೆಲವು ರೂಪು ರೇಷಗಳನ್ನ, ನಿಯಮಗಳನ್ನ ಪಾಲಿಸ್ಬೇಕೇ ಹೊರತು ಅವರು ತಪಾಸಣೆ ಮಾಡಲೇಬಾರ್ದು, ರಸ್ತೆಯಲ್ಲಿ ಗಾಡಿಗಳನ್ನ ಅಡ್ಡ ಹಾಕ್ಲೇಬಾರ್ದು ಅಂತ ಹೇಳೋದಕ್ಕೆ ಬರಲ್ಲ. ಕಾನೂನಲ್ಲಿ ಅವ್ರಿಗೆ ಪವರ್ ಇರೋಂಥದ್ದು, ಅವ್ರು ಅವ್ರ ಕೆಲಸ ಮಾಡಲೇಬೇಕು. ಈಗ ಡಾಕ್ಯುಮೆಂಟ್ ಕ್ಯಾರಿ ಮಾಡ್ತಾ ಇಲ್ಲ ಅಂತ ಅಂದರೆ ಫೋಟೋ ಕಾಪಿ ಕೊಟ್ಟು ಅವ್ರನ್ನ ಕನ್ವಿನ್ಸ್ ಮಾಡ್ಬೋದು. ಇಲ್ಲಾಂದರೆ ಡಿ ಜಿ ಲಾಕರ್ ಒಳಗಡೆ ನಾವೇನು ಎಲೆಕ್ಟ್ರಾನಿಕ್ ಡಾಕ್ಯುಮೆಂಟ್ಗಳನ್ನ ಸ್ಟೋರ್ ಮಾಡಿರ್ತೀವಿ, ಅದನ್ನಾದ್ರೂ ತೋರಿಸಿ ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿ ನಾವು ಪ್ರೊಸೀಡ್ ಆಗ್ಬೋದು. ಅವರು ನಿನ್ನ ಹತ್ರ ಒರಿಜಿನಲ್ ಡಾಕ್ಯುಮೆಂಟ್ ಇಲ್ಲ ಅಂತ ಅಂದ್ಬಿಟ್ಟು ಅವರು ಗಾಡಿನ ರಿಟೈನ್ ಮಾಡ್ಕೊಳಕ್ಕೆ ಬರೋದಿಲ್ಲ ಮೇಡಮ್.